ವೀಕ್ಷಕರೇ ನಮಸ್ಕಾರ. ಮಡಿಕೇರಿ ದಸರಾ ಅನ್ನೋ ಒಂದು ಒಂದು ಐತಿಹಾಸಿಕವಾದದ್ದು, ಐತಿಹಾಸಿಕ ಪ್ರಸಿದ್ಧಿಯನ್ನ ಆ, ಪಡೆದಂತ ಒಂದು ದಸರಾ. ಆದ್ರೆ ಈ ಬಾರಿಯ ದಸರಾದಲ್ಲಿ ಆ, ಬಹಳಷ್ಟು ವೈವಿಧ್ಯತೆ ಎದ್ದು ಕಾಣ್ತಾ ಇದೆ. ಆ, ಯಾಕಂತಂದ್ರೆ ಬಹಳಷ್ಟು ಬಹುಶಃ ಕಳೆದ ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಹೋಲಿಸಿದ್ರೆ ಬಹಳ ಒಂದು ರೀತಿಯ ಯಾವುದೇ ರೀತಿಯ ವೈಭವ ಕಾಣದಂತ ದಸರಾ ಈ ಬಾರಿ ಬಹಳಷ್ಟು ವೈಭವೋಪೇತವಾಗಿ ಆ, ನಡೀತಿದೆ. ಅದಕ್ಕೆ ಮುಖ್ಯ ಕಾರಣಕರ್ತರಾದಂತ ಒಬ್ಬರು ನಮ್ಮ ಜೊತೆಗಿದ್ದಾರೆ, ನಮ್ಮ ಮಡಿಕೇರಿಯ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ಮಂತರ್ ಗೌಡ ಅವರು. ಅವರನ್ನೇ ಮಾತಾಡ್ಸೋಣ. ಇವತ್ತಿನ ಈ ವರ್ಷದ ದಸರಾದಲ್ಲಿ ಏನೇನು ವೈವಿಧ್ಯತೆಯ ಕಾರ್ಯಕ್ರಮಗಳು ಆಯೋಜಿತವಾಗಿವೆ ಮತ್ತು ಮ್, ಯಾವ ರೀತಿಯ ದಸರಾವನ್ನ ಸಂಭ್ರಮಿಸಲಾಗ್ತಿದೆ, ಕೊಡಗಿನ ಜನತೆ ದಸರಾವನ್ನ ಹೇಗೆ ಸಂಭ್ರಮಿಸಿದ್ದಾರೆ ಅನ್ನುವಂಥದ್ದು. ಸರ್ ನಮಸ್ಕಾರ ಸರ್.
ನಮಸ್ತೆ, ನಮಸ್ತೆ ಎಲ್ಲ ವೀಕ್ಷಕರಿಗೆ ನಮಸ್ತೆ. ಮೊದಲನೇದಾಗಿ ದಸರಾ ಹಬ್ಬ, ನವರಾತ್ರಿ ಹಬ್ಬದ ಶುಭಾಶಯಗಳು ತಮ್ಮವರೆಲ್ಲರಿಗೂ. ಹೌದು, ವಿಶೇಷ ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು, ಉಪಮುಖ್ಯಮಂತ್ರಿ ಅವರು, ಕನ್ನಡ ಸಂಸ್ಕೃತಿ ಇಲಾಖೆಯವರು ದೊಡ್ಡ ಮನ್ಸು ಮಾಡಿ, ನಾವು ಕೇಳಿದ್ದು ಸ್ವಲ್ಪ ಜಾಸ್ತಿನೇ ಮಾತ್ರ, ಈ ನಾವು ಬಾರ್ಗೇನ್ ಮಾಡಂತ ಸಂದರ್ಭದಲ್ಲಿ ಅಂತಲ್ಲ, ಬಟ್ ಅವ್ರು ಒಂದ್ ರೀತಿಲಿ ದೊಡ್ಡ ಮಟ್ಟದಲ್ಲಿ ನಮ್ಗೆ ಅವಕಾಶ ಆ, ಮಾಡ್ಕೊಟ್ಟವ್ರೆ. ನನ್ನ ಅನ್ಸಿಕೆ ಅರ್ಥಪೂರ್ಣವಾಗಿ ಈ ಸಲ ನಾವು ದಸರಾ ಆಚರಿಸ್ತೀವಿ. ಯಾಕೆ ಅಂತಂದ್ರೆ not only ಮನೋರಂಜನಾ ಕಾರ್ಯಕ್ರಮಗಳು, ಕಾಫಿ ದಸರಾ ಇರ್ಬೋದು, ಮಹಿಳಾ ದಸರಾ ಇರ್ಬೋದು, ಯುವ ದಸರಾ ಇರ್ಬೋದು, ಆ, ಕ್ರೀಡಾ ದಸರಾ ಇರ್ಬೋದು, ಹಲವಾರು ಕಾರ್ಯಕ್ರಮದಲ್ಲಿ we are it is becoming very meaningful ಅಂತ ನನ್ನ ಅಭಿಪ್ರಾಯ. I mean, it is only not song, dance, ಅದ್ರ ಜೊತೆನೂ ಇವೆಲ್ಲಾನು ಸೇರ್ಕೊಂಡೈತೆ. ಅದೇ ರೀತಿಲಿ ಸಚಿವರಾದಂತ ನಮ್ಮ ಉಸ್ತುವಾರಿ ಸಚಿವರು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿ ನಮ್ಗೆ ಒಂದೂವರೆ ಕೋಟಿ ನಮ್ಮ ಮಡಿಕೇರಿ ದಸರಕ್ಕೆ ಅವಕಾಶ ಮಾಡ್ಕೊಟ್ಟವ್ರೆ. ಇಲ್ಲಿ ಮಾಡಿರಂತ ಎಲ್ಲಾರ್ಗು, ಯಾರ್ಯಾರು ಪಾತ್ರ ವಹಿಸ್ಕೊಂಡು, ಅಧಿಕಾರಿಗಳು ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ಅವ್ರೆಲ್ಲರಿಗೂ ಅಭಿನಂದನೆ. ನಮ್ಮ ಮಡಿಕೇರಿ ಜನತಾ ಪರಗೆ ಅಭಿನಂದನೆ ಕೇಳ್ತೀನಿ ಕೇಳ್ತೀನಿ.
ಓಕೆ ಓಕೆ ಸರ್, ಈಗ ಮ- ಈ ಈ ವರ್ಷದ ಒಂದು ಹೊಸ ಕಾನ್ಸೆಪ್ಟ್ ಏನಂತಂದ್ರೆ ಕಾಫಿ ದಸರಾ. ಯಾಕೆಂದ್ರೆ ಪ್ರತಿ ವರ್ಷ ಮಹಿಳಾ ದಸರಾ, ಮಕ್ಕಳ ದಸರಾ, ಜಾನಪದ ದಸರಾ ಇಂಥದ್ದಿತ್ತು. ಆದ್ರೆ ಈ ವರ್ಷ ಪ್ರಪ್ರಥಮ ಬಾರಿಗೆ ಮಡಿಕೇರಿ ದಸರಾದಲ್ಲಿ ಒಂದು ವಿಭಿನ್ನವಾಗಿ ಆಚರಿಸಲ್ಪಡುತ್ತಿರುವಂತದ್ದು ಕಾಫಿ ದಸರಾ. ಯಾಕೆ ಅಂತಂದ್ರೆ ಬಹುಶಃ ಒಂದು ಸಂದರ್ಭದಲ್ಲಿ ಆ ನಿಮ್ಮ ಆ, ಮನೆಯ ಏನು ಡಿ ಸಾಕಮ್ನವರು ಇದ್ರು, ಅವರು ಕಾಫಿಯನ್ನ ಬಹುಶಃ ಇಂಡಿಯಾಕ್ಕೆ ಪರಿಚಯ ಮಾಡಿಸಿದ್ರು ಅನ್ನುವಂಥದ್ದು. ಆ ಒಂದು ನಿಟ್ಟಿನಲ್ಲಿ ತಾವು ಕೂಡ ಒಂದು ಹೆಜ್ಜೆ ಮುಂದೆ ಹೋಗಿ ಮತ್ತೊಮ್ಮೆ ಮಡಿಕೇರಿಯ ಏನು ಕಾಫಿ ಸೊಗಡಿದೆ, ಕೊಡಗಿನ ಕಾಫಿ, ಅದು ಒಂದು ಒಂದು ರೀತಿಯಲ್ಲಿ ವಿಶ್ವಕ್ಕೆ ಪರಿಚಯ ಆಗುವಂತ ರೀತಿಯಲ್ಲಿ ಒಂದು ಆಯೋಜನೆಯನ್ನ ಮಾಡಿದ್ದೀರಿ. ಈ ಕಾನ್ಸೆಪ್ಟ್ ಹೆಂಗ್ ಬಂತು ಸರ್?
ಈಗ ನಾವು ವರ್ಷ ವರ್ಷ ಈ ಕಾಫಿ ಎಕ್ಸ್ಪೋ, ಇಂಟರ್ನ್ಯಾಷನಲ್ ಎಕ್ಸ್ಪೋ, ನಮ್ಮಲ್ಲಿ ಇಂಟರ್ನ್ಯಾಷನಲ್ ಕಾಫಿ ಎಕ್ಸ್ಪೋ ನಡೀತು ನಮ್ಮ ಬೆಂಗಳೂರಲ್ಲಿ.
ಹಾ.
ನಾನು ಒಬ್ಬ ಇನ್ವೈಟ್ ಆಗಿ ಅಲ್ಲಿ ಹೋಗಿ ನೋಡಿದಂತ ಸಂದರ್ಭದಲ್ಲಿ ನಮ್ಮ ಅಂಗಡಿಗಳೇ ತುಂಬಾ ಜನ ಅವ್ರೆ. ನಾ ಮಾತ್ರ ನಮ್ಮವರಿಗೆ, ನಮ್ಮ ಬೆಳೆಗಾರ ಇರ್ಬೋದು, ನಮ್ಮ ಕೆಫೆ ಕಲ್ಚರ್ ಇರ್ಬೋದು, ನಮ್ಮ ಸ್ಥಳೀಯರಿಗೆ ನೋಡ್ಲಿಕ್ಕೆ, ಕಲೀಲಿಕ್ಕೆ ಒಂದು ಅವಕಾಶ ಸಿಗ್ಬೇಕು ಅಂತ ದಸರಾಕ್ಕಿಂತ ವೇದಿಕೆ ಇದೇನ್ ಬೇಕು? ಅದೇ ರೀತಿಯಲ್ಲಿ ನನ್ಗೇನಂತ ಆಸೆ ಇತ್ತು ಅಂತಂದ್ರೆ, ನಮ್ಮ ಸ್ಥಳೀಯವ್ರನ್ನ ದಸರಾ ಕಾರ್ಯಕ್ರಮಕ್ಕೆ ನೋಡೋದೇ ಕಡಿಮೆ, ಇಲ್ಲಿ ಭಾಗವಹಿಸೋದ್ ಕಡಿಮೆ. ಅದು ಅಂತ ನಮ್ಮ ರೈತರುಗಳಿಗೆ ಏನಾಗ್ಬಿಡ್ತದೆ, ಏ ಬರೀ ಸೌಂಡು, ಮ್ಯೂಸಿಕ್, ಡಾನ್ಸ್ ಬಿಟ್ರೆ ಬೇರೆದೇನಿದೆ ನಮ್ಮ ದಸರಾ ಕಮಿಟಿ ಕಾರ್ಯಕ್ರಮ? ಅದಕ್ಕೋಸ್ಕರ ಕಾಫಿಯಲ್ಲಿ ನಮ್ಮ ಇಡೀ ಜಿಲ್ಲೆ ಒಂದಾಯ್ತದೆ.
ಹ್ಮ್ ಹ್ಮ್
ಕಾಫಿಗೋಸ್ಕರ ನಾವೆಲ್ಲ ಒಂದಾಯ್ತೀವಿ. ಆ ಇದನ್ನ ಇಟ್ಕೊಂಡು ನಮ್ಮ ಬೆಳೆಗಾರಿಕೆಗೆ ಒಂದು ವೇದಿಕೆ ಸೃಷ್ಟಿ ಮಾಡಿ ಬೇರೆಯವ್ರಿಗೆ ಒಂದು ಮಾರ್ಗದರ್ಶಿಯಾಗಿ ಅಂತ ನನ್ಗೆ ಅದೊಂದು ಆಸೆ ಇತ್ತು. ಯಾಕಂದ್ರೆ ಹಸುವೆ ಪಡೋಕ್ಕಿಂತ ನಾನು ಒಬ್ಬ ಇದೇ ಕ್ಷೇತ್ರದಲ್ಲಿ ಬೆಳೆಗಾರ ಆಗಿರೋದ್ರಿಂದ, ಇದೇ ಬಿಸ್ನೆಸ್ ಅಲ್ಲಿದ್ದು ನಾನು ಆ ಮಟ್ಟಕ್ಕೆ ಹೋಗ್ಬೋದಲ್ಲ, ಅವ್ರು ನೋಡಿ ಅವ್ರನ್ನ ಕಲೀಲಿಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡ್ಲಿಕ್ಕೆ ನಾವೆಲ್ಲರೂ ಸೇರ್ಕೊಂಡು ಒಂದು ತಯಾರಿ ಮಾಡುದು.
ಹೌದು.
ನನಗೆ ಹೌದು, ವಿಶೇಷವಾಗಿ ನಾನು ನಾವೇನ್ ಕಾಫಿ ಬೆಳೆಗಾರ ಅಂತ ನಾನು ಹೇಳ್ಕೊಳಕ್ಕಾಗಲ್ಲ. ಆ ಕುಟುಂಬದಿಂದ ಬೆಳೆದು ಬಂದಿರಂತ ಸಂದರ್ಭದಲ್ಲಿ ನಮ್ಮವ್ರಿಗೆ ನಾವು ಪ್ರಚಾರ ಮಾಡೋದು ನಮ್ ಜವಾಬ್ದಾರಿ. ದಸರದ್ರಲ್ಲಿ ನೀವ್ ಹೇಳ್ದಂಗೆ ಬೇರೆ ಬೇರೆ ರೀತಿಲಿ ಪ್ರಚಾರ ಸಿಗ್ತದೆ. ಇದಕ್ಕೆ ಅಂತ ನಮ್ಮ ಬೆಳೆಯಂತ ಬೆಳೆಗಳು, ಅದೇ ರೀತಿಲಿ ಕೃಷಿ ಇಲಾಖೆಯನ್ನು ಸೇರ್ಕೊಂಡೈತೆ, ಆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಆ ಸೇರ್ಕೊಂಡು ಇವತ್ತು ನೀವ್ ಹೇಳ್ದಂಗೆ ಒಳ್ಳೆ ರೀತಿಲಿ ಸಾರ್ವಜನಿಕ ಕಲಿಯಂತ.
ಸ್ಥಳೀಯ ಉತ್ಪನ್ನಗಳು. ಹೌದು ಹೌದು ಹೌದು
ಆಮೇಲೆ ಅದೇ ರೀತಿಲಿ ಎರಡು ದಿವಸ ಈ ಟೀಚಿಂಗ್ ಪ್ರೋಗ್ರಾಮು ಇದೆ, ಸೆಮಿನಾರ್ಸ್ಗಳು ಇದೆ.
ಹೌದು ಹೌದು.
ಅದಕ್ಕೋಸ್ಕರ ಎಷ್ಟೋ ಬೆಳೆಗಾರರಿಗೆ ಕಲೀಲಿಕ್ಕೆ ಒಂದು ಅವಕಾಶ. ಎಲ್ಲೋ ಬೆಂಗಳೂರಿಗೆ ಹೋಗಕ್ಕಾಗಲ್ಲ, ಕೆಲವು ಜನ ಇನ್ನು ಯುವಕರು, ಕೆಲವು ಜನ ವಯಸ್ಸಾಗಿರ್ತಾರೆ. ಇಲ್ಲಿಗೆ ನೋಡ್ಕೊಂಡು ಇಲ್ಲೇ ನೋಡ್ಕೊಂಡು ಒಂದ್ ರೀತಿಲಿ ಕಲೀಲಿಕ್ಕೆ ಒಂದು ವೇದಿಕೆ ಸೃಷ್ಟಿ ಮಾಡಕ್ಕೆ ನಂದೇನ್ ಮನವಿ ಅಂತಂದ್ರೆ, ನಾವು ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ನಿರಂತರಾಗಿ ದಸರಾ ಸಮಯದಲ್ಲಿ ನಮಗೆ ಕಾಫಿದು ಒಂದೆರಡು ದಿವಸ ಸೀಮಿತ ಮಾಡ್ಬೇಕು ಅಂತ ನನ್ನ ಆಸೆ.
ಅದೇ ಖಂಡಿತವಲ್ಲ. ಈಗ ಆ, ಈ ಬಾರಿ ಏನಂತಂದ್ರೆ ವಿಶೇಷವಾಗಿ ಈ ಬಾರಿಯ ಆ, ದಸರಕ್ಕೆ, ನಮ್ಮ ಮಡಿಕೇರಿ ದಸರಕ್ಕೆನೆ ಒಂದೂವರೆ ಆ, ಕೋಟಿಯನ್ನ ಕೊಟ್ಟಿರೋದು, ಅನುದಾನ ಕೊಟ್ಟಿರೋದು. ತಾವು ಬಹುಶಃ ಆ, ಏನ್ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಕ್ಕಿಂತ ಮುಂಚಿತವಾಗಿ ಒಂದು ಮಾತನ್ನ ಹೇಳಿದ್ರು, ಭರವಸೆನ ಕೊಡ್ತಿರೋದು ಏನು ಅಂತಂದ್ರೆ ಓಕೆ,
ಹೌದು ಹೌದು ಹೌದು, ನಾನು ಹೇಳ್ತೀನಿ ಅಂತ ನಾನ್ ಮರ್ತಿಲ್ಲ, ನೀವ್ ಹೇಳ್ದಂಗೆ ನಾನು ಮರ್ತಿಲ್ಲ. ಬಡ್ಜೆಟ್ ಅಲ್ಲೇ ಒಂದು ಮೀಸಲಾತಿ ಇಡಿ ಅಂತ ನಾನು ಕೇಳ್ಕೊಂಡೆ. ಅದನ್ನ ನಾನು ಲಾಸ್ಟ್ ಟೈಮ್ ರಿಕ್ವೆಸ್ಟ್ ಮಾಡಿದೆ. ಬರಂತ ಸಲಿಗೆ ನೀವ್ ಹೇಳ್ದಂಗೆ ಅದೊಂದ್ ಮಾಡಿದ್ರೆ ಪ್ರತಿ ಸಲಿ ಹೋಗೋದು ಬರೋದು ಬೇಡ ಅಂತ. ಮಾತ್ರ ಒಂದ್ಸಲಿ ಬಜೆಟ್ ಅಲ್ಲಿ ಫಿಕ್ಸ್ ಮಾಡ್ಬಿಟ್ರೆ ಅಷ್ಟೇ ಕೊಟ್ಬಿಡ್ತಾರೆ, ನಾವು ಅವ್ರನ್ನ ಆಮೇಲೆ ಬಾರ್ಗೇನ್ ಮಾಡಕ್ಕೂ ಆಗೋದಿಲ್ಲ.
ಓಕೆ,
ಅದಕ್ಕೋಸ್ಕರ ನನ್ನ ಅನ್ಸಿಕೆ ಪ್ರತಿ ವರ್ಷ ರೇಟ್ಸ್ ಗಳು ಜಾಸ್ತಿ ಆಯ್ತದೆ, ಇನ್ಫ್ಲೇಷನ್ ಏನಂತೀವಿ, ಖರೀದಿ ಮಾಡಕ್ಕೆ ಮೆಟೀರಿಯಲ್ಸ್ ಎಲ್ಲ ಜಾಸ್ತಿ ಆಯ್ತದೆ. ಅದಕ್ಕೋಸ್ಕರ ಬರಂತ ಸಲಿ ಹೆಚ್ಚಿನ ಆಗೋದ್ ಬಿಟ್ರೆ ಕಡಿಮೆ ಅಂತೂ ಆಗಕ್ಕೆ ನಾವು ಬಿಡೋದಿಲ್ಲ. ಅದಕ್ಕೋಸ್ಕರ so it should be it's a dynamic process ಅಂತ. ಅದಕ್ಕೋಸ್ಕರ ಒಂದೇ ಸಲ ಫಿಕ್ಸ್ ಮಾಡೋದಂತೂ ಕಷ್ಟ. ಒಂದೇ ಒಂದೇ ಕೋಟಿ ಮೀಸಲಾತಿ ಮಾಡಿದ್ರೆ ಐವತ್ ಲಕ್ಷ ಜಾಸ್ತಿ ಸಿಗ್ತಿರ್ಲಿಲ್ಲ ಈ ಸಲ. So in it's a blessing in disguise ಅಂತ ನನ್ನ ಅಭಿಪ್ರಾಯ.
ಖಂಡಿತ. ಈಗ ಮ- ಮಡಿಕೇರಿ ದಸರಾ ಅಂತಂದ್ಮೇಲೆ ಒಂದು ವಿಶ್ವ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥದ್ದು. ಮೈಸೂರು ದಸರಾ ಬಿಟ್ರೆ ಮಡಿಕೇರಿ ದಸರಾಕ್ಕೆ ಅತಿ ಹೆಚ್ಚಿನ ಜನ ಸೇರುವಂಥದ್ದು. ಕಳೆದ ಬಾರಿ ತಾವೇ ಕೂಡ ಆ, ಏನು ಖ್ಯಾತ ಗಾಯಕರ ಕರೆಸಿ ಬಹುಶಃ ಒಳ್ಳೆಯ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ರೆ, ಈ ಬಾರಿಯ ವಿಶೇಷತೆ ಏನಿದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ?
ನಾನೇ ಒಬ್ಬ ಸಾಂಸ್ಕೃತಿಕ ಕಾರ್ಯಕ್ರಮ ಆ, ನಾಳೆ ಆ ಅನಿರ್ಭವ ಅನಿರು ಅನಿರ್ಭವ ಒಂದ್ ದಿವಸ ಕಾರ್ಯಕ್ರಮ ಮಾಡ್ತಾವ್ರೆ.
ಹಾ, ನಿರ್ಭವ. ಹೌದು.
ಅದೇ ರೀತಿಲಿ ನಮ್ಮ ಅರ್ಜುನ್ ಜನ್ಯ ಅವರು, ರಾಜೇಶ್ ಕೃಷ್ಣನ್, ಶಮಿತಾ ಮಲ್ನಾಡು, ನಾಲ್ಕೈದು ಜನ ಅವರು ಬರ್ತಾ ಇದ್ರೆ. ಸಾಧು ಕೋಕಿಲ ಅವ್ರ ನೇತೃತ್ವದಲ್ಲಿ ಹನ್ನೆರಡನೇ ತಾರೀಕು ಅವ್ರದ್ದು ಒಂದು ಕಾರ್ಯಕ್ರಮ ಇದೆ. ನೀವ್ ಹೇಳ್ದಂಗೆ ಮನೋರಂಜನಾ ಕಾರ್ಯಕ್ರಮಕ್ಕೆ ಏನು ಕಡಿಮೆ ಏನಿಲ್ಲ. ನಾನ್ ಮಾತ್ರ ಈ ಸಲ ವೇದಿಕೆ ಹೋಗ್ಲಿಕ್ಕೆ ನನಗೂ ಆಸೆನೂ ಇಲ್ಲ.
ಎಸ್,
ಯಾಕಂದ್ರೆ ಪಿಕ್ಚರ್ ನೋಡಕ್ಕೆ, ಹಾಡ್ ಕೇಳಕ್ಕೂ ಆ ಮಟ್ಟಕ್ಕೆ ಅವಕಾಶ ನಾನು ಮಾಡ್ಕೊಂಡಿಲ್ಲ. ಬಟ್ ಇರಿಸ್ಪೆಕ್ಟಿವ್, ನಾನೇನ್ ಹೇಳ್ತಾ ಇರೋದು ಅಂತಂದ್ರೆ ಅದ್ರ ಜೊತೆನು ಕಾಫಿನ ಪ್ರಮೋಟ್ ಮಾಡ್ಲಿಕ್ಕೆ ನಮ್ ಜವಾಬ್ದಾರಿ.
ಎಸ್.
ಅದೇ ನಿಮ್ಮ ವೀಕ್ಷಕರು ನಿಮ್ಮ ಮುಖಾಂತರ ಒಂದು ನನ್ನ ನನ್ನ ಸಾರ್ವಜನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಎಷ್ಟೋ ಟೂರಿಸ್ಟ್ ಹೊರಗಡೆ ಅಂತ ಬಂದಂತ ಜನ ನಮ್ಮ ಎನ್ವೈರ್ಮೆಂಟ್ ನ ಕಾಪಾಡ್ಲಿಕ್ಕೆ ಒಂದು ಅವ್- ಅಂದ್ರೆ ಒಂದ್ ಸೀರಿಯಸ್ ಆಗಿ ಜವಾಬ್ದಾರಿ ತಗೊಳ್ಳಿ. ಪ್ಲಾಸ್ಟಿಕ್, ಪೇಪರ್, ಬೇರೆ ಬೇರೆ ರ್ಯಾಪರ್ಸ್, ವಾಟರ್ ಬಾಟಲ್ಸ್ ಗಳನ್ನ ದಯವಿಟ್ಟು ಎಲ್ಲೂ ರೋಡ್ಗಳಲ್ಲಿ ಎಸೆಯಕ್ ಹೋಗ್ಬೇಡಿ. ಡಸ್ಟ್ಬಿನ್ಸ್ ಗಳು ಪ್ರೊವೈಡ್ ಆಗಿದೆ, ಅದರೊಳಗಡೆ ಹಾಕಿ. ಸ್ವಚ್ಛತೆಗೆ ಕಾಪಾಡಕ್ಕೆ ನಾವೆಲ್ಲರೂ ಜವಾಬ್ದಾರಿ ತಗೋಬೇಕು. ಬರೀ ಅಧಿಕಾರಿಗಳಲ್ಲ, ಬರೀ ಶಾಸಕರಲ್ಲ, ಬರೀ ಜನಪ್ರತಿನಿಧಿಗಳಲ್ಲ, ಎಲ್ಲರೂ ನಮ್ಮ ಜಿಲ್ಲೆ ಬರಂತವ್ರಿಗೆ ಇದು ಒಂದು ಹದಿನೈದು ದಿವಸ ಏನು ಟೂರಿಸ್ಟ್ಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿರೋದ್ರಿಂದ ನಿಮ್ಮ ಮುಖಾಂತರ ಸ್ವಚ್ಛತೆ ಕಾಪಾಡ್ಲಿಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜವಾಬ್ದಾರಿ ನಾವೇ ನಾವೇ ವೈಯಕ್ತಿಕವಾಗಿ ನಮ್ಮ ನಾಗರಿಕರಿಗೆ ಜವಾಬ್ದಾರಿ ತಗೋಬೇಕು. ಯಾಕಂತಂದ್ರೆ ಇಲ್ಲಿ ನಾವು ಒಂದ್ ದಿವಸ ಮಾಡ್ಕೊಂಡು ಮಜಾ ಮಾಡ್ಕೊಂಡು ಹೋಯ್ತೀವಿ, ಪಾಪ ನಮ್ಮ ಪೌರಕಾರ್ಮಿಕರು ಅವರೆಲ್ಲ ಬಂದು ದಿನನಿತ್ಯ ಕ್ಲೀನ್ ಮಾಡ್ಬೇಕಾಗತ್ತೆ, ಅವ್ರಿಗೂ ತೊಂದರೆ ಆಗ್ಬಾರ್ದು. ಆಮೇಲೆ ನೀವ್ ಹೇಳ್ದಂಗೆ ಪ್ಲಾಸ್ಟಿಕ್ ಉದ್ವ ಅಂತ ಸಂದರ್ಭದಲ್ಲಿ ಯಾವ ಯಾವ ರೀತಿಲಿ ಡಿಸ್ಪೋಸ್ ಆಗ್ಬೇಕು ಅಂತ ಒಂದ್ ರೀತಿಲಿ ನೀವ್ ಹೇಳ್ದಂಗೆ ಒಳ್ಳೆ ರೀತಿಲಿ ಸ್ವಚ್ಛತಾ ಕಾಪಾಡಕ್ಕೆ ನಾವು ಎಲ್ಲರೂ ಜವಾಬ್ದಾರಿ ತಗೋಬೇಕು ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ನಿಮ್ಮ ನೇತೃತ್ವದಲ್ಲಿ ಬಹುಶಃ ಒಂದು ಒಳ್ಳೆಯ ಆ, ಈ ಬಾರಿಯ ದಸರಾ ಒಂದು ಬಹಳ ವಿಜೃಂಭಣೆಯಿಂದ ನಡೀತಿದೆ. ಯಾಕೆಂತಂದ್ರೆ ಆ, ಬಹುಶಃ ಕಳೆದ ಆಚೆ ವರ್ಷ ನಾವು ಎರಡ್ ಸಾವಿರದ ಹದಿನೆಂಟರಿಂದ ಯೋಚನೆ ಮಾಡಿದ್ರೆ ಎಲ್ಲೊಂದ್ ಕಡೆ ಒಂದು ಒಂದ್ ಸಂದರ್ಭದಲ್ಲಿ ಬರ, ಮತ್ತೊಂದು ಸಂದರ್ಭದಲ್ಲಿ ಇದು ಪ್ರಾಕೃತಿಕ ವಿಕೋಪ ಅನ್ನುವಂಥದ್ದು. ಆದ್ರೆ ಈ ಬಾರಿ ಹಾಗಲ್ಲ, ಅತಿ ಹೆಚ್ಚಿನ ಅನುದಾನ ಕೂಡ ಬಂದಿದೆ. ಮತ್ತೆ ಒಂದು ರೀತಿಯಲ್ಲಿ ಆ, ಈ ಕಾಫಿ ದಸರಾ ವೈವಿಧ್ಯಮಯ ಕಾರ್ಯಕ್ರಮಗಳ ಆಯೋಜನೆ ಜೊತೆಗೆ ಬಹಳ ವಿಜೃಂಭಣೆಯಿಂದ ನಡೀತಿದೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಕೊಡಗು ಜಿಲ್ಲಾ ಜನತೆಗೆ, ನಾಡಿನ ಜನತೆಗೆ ಏನ್ ಹೇಳ್ತೀರಿ?
ಮೊದಲನೇದಾಗಿ ನಮ್ಮ ಎಲ್ಲ ಇಡೀ ಜಿಲ್ಲೆಯ ಜನತೆಗೆ ದಸರಾ ಹಬ್ಬದ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಕೋರ್ತಾ, ತಾವೆಲ್ಲರೂ ಈ ಏನು ಒಂಬತ್ತು ದಿವಸ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಂದ್ ದಿವಸ ಆದ್ರೂ ಒಂದು ಭಾಗವಹಿಸಿ. ಯಾಕಂತಂದ್ರೆ ನಾವು ಮಾಡ್ತಾ ಇರೋದು ನಮ್ಮವ್ರಿಗೋಸ್ಕರ, ನಮ್ಮ ಸ್ಥಳೀಯವ್ರು ಬಂದು ನೋಡ್ಲಿಕ್ಕೆ ಅಂತ ಒಂದು ಜವಾಬ್ದಾರಿ ತಗೊಂಡು ಖುಷಿಯಾಗಿ ಫ್ಯಾಮಿಲಿ ಕುಟುಂಬಸ್ಥರು ಸೇರಿ ಒಂದ್ ಕಾರ್ಯಕ್ರಮವನ್ನ ಭಾಗವಹಿಸಿ. ನೀವ್ ಹೇಳ್ದಂಗೆ ಹೌದು, ನನಗೆ ಸೀಟ್ ಸಿಕ್ಕಲ್ಲ ಇಲ್ಲ, ಒಂದ್ ಒಂದ್ ಹತ್ತು ನಿಮಿಷ ಬಂದು ನಿಂತ್ಕೊಂಡು ನೋಡ್ಕೊಂಡು ಹೋದ್ರೆ ನಮ್ಗೊಂದು ಖುಷಿ ಆಗುತ್ತೆ. ಯಾಕಂದ್ರೆ ನಾವು ನಮ್ಮವ್ರಿಗೋಸ್ಕರ ಮಾಡ್ತಾ ಇರೋದು. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಕಾಫಿ ವಿಚಾರದಲ್ಲಿ ನಮ್ ಜಿಲ್ಲೆದು ಒಂದು ಹೆಮ್ಮೆ, ಆ ಯಾರು ಬಿಟ್ಕೊಡಕ್ ಇಂಟ್ರೆಸ್ಟ್ ಇಲ್ಲಿ ಇಷ್ಟ ಇಲ್ಲ. ಆ ಕಾಫಿನ ನಮ್ಮ ರಕ್ಷಣೆ ಮಾಡೋದು ನಮ್ ಜವಾಬ್ದಾರಿ, ಬೆಳೆಗಾರರ ರಕ್ಷಣೆ ಮಾಡೋದು ನಮ್ ಜವಾಬ್ದಾರಿ. ಅವ್ರನ್ನ ಇನ್ನೂ ಮೇಲ್ಗಡೆಗೆ ಎತ್ತ ಅಂದ್ರೆ ಆ, ಒಂದ್ ಮೇಲ್ಗಡೆ ವೇದಿಕೆ ಕೊಡ್ಲಿಕ್ಕೆ ನಮ್ಗೊಂದ್ ಜವಾಬ್ದಾರಿ ಇದೆ. ಯಾಕಂತಂದ್ರೆ ಎಷ್ಟೋ ಜನ ಒಳ್ಳೆ ರೈತರುಗಳವ್ರೆ, ಅವ್ರು ಯಾವ ರೀತಿಲಿ ಕೆಲಸ ಮಾಡ್ತಾವ್ರಂತ ಯಾರಿಗೂ ಗೊತ್ತಿರಲ್ಲ. ಅವ್ರು ಬಂದು ಅವ್ರು ಮಾತಾಡ್ದಂತ ಸಂದರ್ಭದಲ್ಲಿ ನಾವು ಕಲಿಯಕ್ಕೆ ಅವಕಾಶ. ಯಾಕಂದ್ರೆ ದಿನನಿತ್ಯ ರೈತರು ದಿನನಿತ್ಯ ಕೇಳ್ಕೊತಾ ಇರ್ತಾರೆ. ಅದಕ್ಕೋಸ್ಕರ ನಾನಂತ ಜನತೆಗೆ ಎಲ್ಲಾರು ಒಂಬತ್ತು ದಿವಸಕ್ಕಾದ್ರೂ ಒಂದ್ ದಿವಸ ಆದ್ರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ, ನಾವು ನಿಮ್ ಜೊತೆಲಿ ಈ ಕಾರ್ಯಕ್ರಮಕ್ಕೆ ಆ, ಭಾಗವಹಿಸಕಂದ್ರೆ ಎಲ್ಲ ಎಲ್ಲಾ ಜೊತೆಲಾಗಿ ಒಂದು ಊರ ಹಬ್ಬ ಆಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ನಿಮ್ಮ ವೀಕ್ಷಕರಿಗೆ ಎಲ್ಲಾರ್ಗು ಆ, ದಸರಾ ಆಗಿರ್ಬೋದು, ಆಯುಧ ಪೂಜೆ ದಿವಸ ಆಗಿರ್ಬೋದು, ವಿಜಯದಶಮಿ ಹಬ್ಬಕ್ಕೆ ಎಲ್ಲಾರ್ಗು ಸುಖವಾಗ್ಲಿ ಅಂತ ಹೇಳ್ತಾ, ನಮ್ಮ ನಿಮಗೂನು ಎಲ್ಲ ನಿಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೇನೆ. Thank you.
ವೀಕ್ಷಕರೇ, ಇದು ನಮ್ಮ ಮಡಿಕೇರಿ ಕ್ಷೇತ್ರದ ಆ, ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ ಮಂತರ್ಗೌಡ ಅವರ ಮಾತುಗಳು. ಯಾಕೆಂತಂದ್ರೆ ಬಹುಶಃ ಎರಡ್ ಸಾವಿರದ ಹದಿನೆಂಟರ, ನಾನು ಆಗ್ಲೇ ಹೇಳಿದಾಗ ಎರಡ್ ಸಾವಿರದ ಹದಿನೆಂಟರ ನಂತರ, ಹದಿನೆಂಟಕ್ಕಿಂತ ಮುಂಚೆ ಬಹುಶಃ ತನಗೆ ಒಂದ್ ರೀತಿಯಲ್ಲಿ ಆ ದಸರಾ ವಿಜೃಂಭಣೆಯಿಂದ ಆಚರಿಸಲ್ಪಡ್ತಾ ಇತ್ತು. ಆದ್ರೆ ಹದಿನೆಂಟರ ನಂತರ ಆದಂತ ಪ್ರಾಕೃ- ಪ್ರಾಕೃತಿಕ ವಿಕೋಪ ಇರ್ಬೋದು ಮತ್ತು ಆ, ಒಂದು ರೀತಿಯ ಬರ ಪರಿಸ್ಥಿತಿ ಅಂತ ಸಂದರ್ಭಗಳಲ್ಲಿ ಆ, ಅಷ್ಟೊಂದು ಮಟ್ಟಿಗೆ ವಿಜೃಂಭಣೆಯಿಂದ ಆಚರಣೆ ಮಾಡಕ್ ಆಗ್ಲಿಲ್ಲ. ಆದ್ರೆ ಈ ಬಾರಿ ಹಾಗಲ್ಲ. ಆ, ಶಾಸಕ ಡಾಕ್ಟರ್ ಮಂತರ್ಗೌಡ ಅವರ ನೇತೃತ್ವದಲ್ಲಿ ಆ, ಬಹಳಷ್ಟು ವಿಭಿನ್ನ ಕಾರ್ಯಕ್ರಮಗಳ ಆಯೋಜನೆ ಮೂಲಕ ಈ ದಸರಾ ಕಾರ್ಯಕ್ರಮ ಮತ್ತಷ್ಟು ಆ, ವಿಜೃಂಭಣೆಯಿಂದ ಆಚರಿಸಲ್ಪಡ್ತಾ ಇದೆ. ಹಾಗಾಗಿ ಆ, ಮುಂದಿನ ಆ, ಈ ದಸರಾ ಕಾರ್ಯಕ್ರಮ ಅವರು ಕೂಡ ಹೇಳಿದ್ದಾರೆ, ಮುಂದಿನ ಈ ಒಂಬತ್ತು ದಿನ ನಡೆಯುವಂತ ಕಾರ್ಯಕ್ರಮದಲ್ಲಿ ಮಡಿಕೇರಿಯ ಜನತೆ ಆ, ಎಲ್ಲರೂ ಕೂಡ ಭಾಗವಹಿಸಿ ಮತ್ತು ಮುಂದಿನಾದ್ರೂ ಪಾಲ್ಗೊಳ್ಳಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಈ ದಸರಾದ ಯಶಸ್ಸಿಗೆ ನಾವೆಲ್ಲರೂ ಕಾರ್ಯಕರ್ತರಾಗೋಣ, ಆ, ಕಾರಣಕರ್ತರಾಗೋಣ ಅಂತ ಆ, ಮತ್ತೊಮ್ಮೆ ಅಂತ ಮತ್ತೆ ಮುಂದಿನ ಮುಂದೆ ಆ, ಭೇಟಿಯಾಗ್ತೀನಿ. ವಂದನೆಗಳು.